ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಮಾರ್ಕೆಟ್ನಾಗ ಹೊಸ IPO ಬಂದೈತಿ. ಆ IPO ಹೆಸರು ಏನಂತಂದ್ರೆ ಓರ್ಕ್ಲಾ ಇಂಡಿಯಾ ಲಿಮಿಟೆಡ್ ಅಂತ. ಅದ ಕಾರಣ ಇವತ್ತಿನ ಈ ವಿಡಿಯೋನಾಗ ಇದೇ IPO ಬಗ್ಗೆ ಡೀಟೇಲ್ದಾಗ ಅನಾಲಿಸಿಸ್ ಮಾಡೋಣ. ನೋಡ್ರಿ, ಓರ್ಕ್ಲಾ ಇಂಡಿಯಾ ಲಿಮಿಟೆಡ್ ಇದು ಕಂಪ್ನಿ 1996ನಾಗ ಇನ್ಕಾರ್ಪೊರೇಟ್ ಆಗೈತೆ. ಅಂದ್ರೆ ಭಾಳ ಹಳೆ ಕಂಪ್ನಿ ಅಂತ ನಾವು ಅನ್ಬೋದ. MTR ಏನು ಕಂಪ್ನಿ ಐತಿ, ಇದ ಕಂಪ್ನಿದ ಅಂಡರ್ನಾಗ ಬರ್ತೈತಿ. ನೀವು MTR sambar masala ಅದಿದ್ ನೋಡಿರ್ಬೋದ. ನಮ್ಮ ಮನ್ಯಾಗ ಇಡ್ಲಿ ಮಾಡ್ದ MTR sambar masala, MTR puliyogare masala ಅದೇ ಯೂಸ್ ಮಾಡ್ತೇವೆ ನಾವು. ಅದ ವೀಕ್ಷಕರು ಇವ್ರದ ಮೇನ್ ಕೆಲಸ. MTR eastern condiments ಮತ್ತು ರಸೋಯಿ ಮ್ಯಾಜಿಕ್ ಇವೆಲ್ಲ ಬ್ರ್ಯಾಂಡ್ ಅಂಡರ್ನಾಗ ವೀಕ್ಷಕರು ಇವರು ಪ್ರಾಡಕ್ಟ್ಸ್ಗಳಿದಾವೆ. ಅದ್ರಾಗ ರೆಡಿ ಟು ಈಟ್ ಬರ್ತೈತಿ, ಬೆವರೇಜಸ್ ಬರ್ತೈತಿ, ಬ್ರೇಕ್ಫಾಸ್ಟ್ ಐಟಮ್ಗಳು, ಈ ಥರ ಎಲ್ಲ ಕಂಪ್ನಿ ತಯಾರು ಮಾಡ್ತೈತಿ. ಇಂಥದ್ದು ಬಿಸ್ನೆಸ್ ಮಾಡಲ್ರೆ ನಿಮ್ಗೆ ಗುರ್ತ ಇರ್ಬೋದು ಅಂತ ನನಗನ್ನಿಸ್ತೈತಿ. ಈಗ ಬರೀ ವೀಕ್ಷಕರೇ, ನಾವು ಈ ಕಂಪ್ನಿ ಓಪನ್ ಯಾವಾಗ ಆಗೋದೈತೆ, IPO ಏನಂತ ಎಲ್ಲ ಡೀಟೇಲ್ದಾಗ ತಿಳ್ಕೊಳ್ಳೋಣ. ನೋಡ್ರಿ, IPO 29 ಅಕ್ಟೋಬರ್ಗೆ ಆಗೋದೈತಿ ಮತ್ತು ಕ್ಲೋಸ್ 31 ಅಕ್ಟೋಬರ್ಗೆ ಆಗೋದೈತಿ. ಮತ್ತು ಕಂಪ್ನಿ ಲಿಸ್ಟ್ ಯಾವಾಗ ಆಗೋದೈತಿ ಅಂತಂದ್ರೆ 6 ನವೆಂಬರ್ಗೆ ಲಿಸ್ಟ್ ಆಗೋದೈತಿ. ಅದ ಕಾರಣ ಈ ಡೇಟ್ಗಳು ನಿಮ್ದು ತಲೆ ಇರ್ಬೇಕು. ಕಂಪ್ನಿದ ಫೇಸ್ ವ್ಯಾಲ್ಯೂ 1 ರೂಪಾಯಿ ಪರ್ ಶೇರ್ ಐತಿ. ಅಂದ್ರೆ ಫ್ಯೂಚರ್ನಾಗ ಕಂಪ್ನಿ ಸ್ಪ್ಲಿಟ್ ಅದು ಆಗಂಗಿಲ್ಲ. ಪ್ರೈಸ್ ಬ್ಯಾಂಡ್ ನೋಡ್ಬೋದು ನೀವು, 695 ರೂಪಾಯಿದಿಂದ 730 ರೂಪಾಯಿ ಪರ್ ಶೇರ ಇಟ್ಟಾರ. ಲಾಟ್ ಸೈಜ್ 20 ಶೇರ್ದೈತಿ. ಅಂದ್ರೆ ಟೋಟಲ್ ಒಂದು ಲಾಟ್ನ ಹೂಡಿಕೆ ಮಾಡಕ್ಕೆ ನಿಮ್ಮ ಕಡೆ 14,600 ರೂಪಾಯಿ ಇರ್ಬೇಕು. ಟೋಟಲ್ ನೋಡ್ಬೋದು IPO ಎಷ್ಟು ಸೈಜ್ ಐತೆ ಅಂತಂದ್ರೆ 1667 ಕೋಟಿ IPO size ಐತಿ. ಅದ್ರಾಗ ಎಲ್ಲ ವೀಕ್ಷಕರೇ 1667 ಕೋಟಿ ಎಲ್ಲ ಆಫರ್ ಫಾರ್ ಸೇಲ್ ಐತಿ. ಅದ ಕಾರಣ ನೆಗೆಟಿವ್ ಪಾಯಿಂಟ್ ಅಂತ ಕನ್ಸಿಡರ್ ಮಾಡ್ಬೋದು ಇದು ಒಂದು ಪಾಯಿಂಟನ್ನು. ಮತ್ತು ಉಳಿದಿದ್ದನ್ನು ನೀವು ನೋಡ್ಬೋದು NSE BSE ಎರಡರನಾಗೂ ಲಿಸ್ಟಿಂಗ್ ಆಗೋದೈತಿ. ಈಗ ಬರೀ IPOದ ಬಗ್ಗೆ ನಮಗೆ ಸ್ವಲ್ಪ ಡೀಟೇಲ್ಸ್ ಗುರ್ತಾತ. ಈಗ ಇದ್ರದ ಫೈನಾನ್ಷಿಯಲ್ಸ್ ನೋಡೋಣ. ನೋಡ್ರಿ, ಇದ್ರದ ಫೈನಾನ್ಷಿಯಲ್ಸ್ ನೋಡ್ರ ಮಾರ್ಚ್ 2023, 24, 25 ಮತ್ತು ಜೂನ್ 2025ರದ ವೀಕ್ಷಕರೇ ಕ್ವಾರ್ಟರ್ದ ಕೊಟ್ಟಾರ. ಅಸೆಟ್ಸ್ ನೋಡ್ರ ನೋಡ್ಬೋದು ನೀವು, ಕಂಟಿನ್ಯೂ ಕಡಿಮೆ ಹಾಕೊಂತನ ಬರತ್ತವ. ಇಲ್ಲಿ ಏರಿತ್ತ, ಬಟ್ ಏರಾನ ನೋಡ್ಬೋದು 2024ನಾಗ ಏನು ಏರಿತ್ತ, ಏರಾನ 25 ಮತ್ತು ಈ ಕ್ವಾರ್ಟರ್ನು ನೋಡ್ಬೋದು ಕಡಿಮೆ ಹಾಕೊಂತಾನೆ ಬಂದೈತಿ. ಅದ ಕಾರಣ ಇದಕ್ಕೆ ಸ್ವಲ್ಪ ನೆಗೆಟಿವ್ ಪಾಯಿಂಟ್ ಅಂತ ಕನ್ಸಿಡರ್ ಮಾಡ್ಬೋದಾ. ಟೋಟಲ್ ಇನ್ಕಮ್ ನೋಡ್ರ ನೋಡ್ಬೋದು ವೀಕ್ಷಕರೇ, ಟೋಟಲ್ ಇನ್ಕಮ್ ಕಂಟಿನ್ಯೂ ಏರಾತೈತಿ, ಇದಕ್ಕೆ ಪಾಸಿಟಿವ್ ಕನ್ಸಿಡರ್ ಮಾಡ್ಬೋದಾ. ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ನೋಡ್ಬೋದು ನೀವು, ಏನು 339 ಕೋಟಿ ಇತ್ತ 2023 ಮಾರ್ಚ್ನ್ಯಾಗ, ಆಮ್ಯಾಗ ಬಿದ್ದು ಕಡಿಮೆ ಆತ ಮತ್ತು ಸ್ವಲ್ಪ ಏರಿತ್ತ. ಆದ್ರೂ ಏನು 2023 ಮಾರ್ಚ್ನ್ಯಾಗ ಸೇಲ್ಸ್ ಆಗಿತ್ತ ಅಷ್ಟೇನು ವೀಕ್ಷಕರೀಗ ಆಗಿಲ್ಲ. ಕರೆಂಟ್ ಜೂನ್ ಕ್ವಾರ್ಟರ್ನಾಗ ನೋಡ್ರ 78 ಕರೋಡ್ ಆಗೈತೆ ಅಂತ ನಾವು ಅನ್ಬೋದು ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್. ಇಬಿಟ್ಟಾನು ನೋಡ್ಬೋದು ವೀಕ್ಷಕರಿಗೆ, ಕಂಟಿನ್ಯೂ ಏರಾತೈತಿ, ಅದ ಕಾರಣ ಇಬಿಟ್ಟಾಗ ಪಾಸಿಟಿವ್ ಅಂತ ನಾವು ಕನ್ಸಿಡರ್ ಮಾಡ್ಬೋದು. ನೆಟ್ವರ್ತನ್ನು ನೋಡ್ಬೋದಾ, ಏರಿತ್ತ ಮತ್ತು ವೀಕ್ಷಕರೇ ಡೌನ್ ಆಗ ಬಂತ ಅಂತಂದ್ರೆ ಈ ಥರದ ಫೈನಾನ್ಷಿಯಲ್ಸ್ ನೋಡ್ರ ಏರೋದ ಇಳಿಯೋದ ಏರೋದ ಇಳಿಯೋದ ಈ ಥರ ಆಗತೈತೆ ಅಂತ ನಾವು ಅನ್ಬೋದು. ರಿಸರ್ವ್ ನೋಡೋದ ಕಂಪ್ನಿ ಕಡೆ 2523 ಕೋಟಿ ರಿಸರ್ವ್ ಐತಿ. ಕಂಪ್ನಿ ಕಡೆ ಸಾಲ ಬರೀ 2.33 ಕೋಟಿ ಐತಿ. ಕಂಪ್ನಿ ಮ್ಯಾಗ ಸಾಲ ಇಲ್ಲ, ರಿಸರ್ವ್ ಹೆಚ್ಚೈತಿ, ಅದ ಕಾರಣ ಇದಕ್ಕೆ ಪಾಸಿಟಿವ್ ಅಂತ ಕನ್ಸಿಡರ್ ಮಾಡ್ಬೋದು. ಮೇನ್ ಏನಂತಂದ್ರೆ ಒಂದ್ಸಲ ಪ್ರಾಫಿಟ್ ಹೆಚ್ಚು ಮಾಡತೈತಿ, ಒಂದ್ಸಲ ಕಡಿಮೆ ಮಾಡತೈತಿ. ಆದ್ರೂ ಓವರ್ ಆಲ್ ನೋಡ್ರ ಕಂಪ್ನಿ ಮ್ಯಾಗ ಸಾಲ ಇಲ್ಲ, ರಿಸರ್ವ್ ಹೆಚ್ಚೈತಿ, ಇದೆಲ್ಲ ನೋಡ್ರ ಚಲೋನ ಐತಿ ಫೈನಾನ್ಷಿಯಲ್ಸ್ ಅಂತ ನಾವು ಅನ್ಬೋದ.
ಈಗ ಬರ್ರಿ ನಾವು ಇದ್ರದ ಕೀ ಪರ್ಫಾರ್ಮೆನ್ಸ್ ಇಂಡಿಕೇಟರ್ಗಳನ್ನು ನೋಡೋಣ. ROC ನೋಡ್ಬೋದು ನೀವು 32.7ರದೈತಿ. ರಿಟರ್ನ್ ಆನ್ ನೆಟ್ವರ್ತ್ ನೋಡ್ಬೋದು 13ದೈತಿ, ಅದು ಪಾಸಿಟಿವ್. ROCನು ಪಾಸಿಟಿವ್. ಪ್ರಾಫಿಟ್ ಮಾರ್ಜಿನ್ ನೋಡ್ಬೋದು 10.70 ಅನ್ಬೋದ, ಇದು ಚಲೋ ಐತೆ ಅಂತ ನಾವು ಅನ್ಬೋದು. ಇಬಿಟಾ ಮಾರ್ಜಿನ್ 16.60 ಐತಿ, ಇದು positive. Price to book value 5.40 ಐತಿ. ಈಗ ಪೇರ್ಸ್ ಕೂಡ ಕಂಪೇರ್ ಮಾಡಿ ನೋಡೋಣ, ಅಂದ್ರೆ ನಮಗೆ ಕರೆಕ್ಟ್ ಗೊತ್ತಾಗ್ತೈತಿ. ಮತ್ತು ಟೋಟಲ್ ಮಾರ್ಕೆಟ್ ಕ್ಯಾಪ್ ನೋಡ್ಬೋದು, 10,000 ಕೋಟಿದ ಟೋಟಲ್ ಮಾರ್ಕೆಟ್ ಕ್ಯಾಪ್ ಐತಿ. EPS ನೋಡ್ಬೋದ, ಪೋಸ್ಟ್ IPO EPS 23.4ರದೈತಿ. ಮತ್ತು ಪೋಸ್ಟ್ IPO PEನು ನೋಡ್ಬೋದ 31ರದೈತಿ. ಈಗ ಪೇರ್ಸ್ ಕೂಡ ಕಂಪೇರ್ ಮಾಡಿ ನೋಡೋಣ ವೀಕ್ಷಕರೇ, ಅಂದ್ರೆ ನಮ್ಗೆ ಕರೆಕ್ಟ್ ಗೊತ್ತಾಗ್ತೈತಿ. ನೋಡ್ರಿ, ಪೇರ್ಸ್ ಕೂಡ ಕಂಪೇರ್ ಮಾಡ್ರಿ, ಇದ್ರದ್ದು ಮೇನ್ ಪೇರ್ಸ್ ಯಾವ್ದು ಬರ್ತೈತೆ ಅಂತಂದ್ರೆ ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ಬರ್ತೈತಿ. ಇದ್ರದ PE ನೋಡ್ಬೋದು ಎಷ್ಟೈತ್ರಿ, 31ರದಿತ್ತ. ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ಎಷ್ಟೈತ್ರಿ PE 90ರದೈತಿ ಅಂತಂದ್ರೆ ಅಂಡರ್ ವ್ಯಾಲ್ಯೂಡ್ ಅಂತ ಕನ್ಸಿಡರ್ ಮಾಡ್ಬೋದಾ. ಮತ್ತು ಪ್ರೈಸ್ ಟು ಬುಕ್ ವ್ಯಾಲ್ಯೂನು ಇದ್ರದನ್ನು 5.40 ಐತಿ. ಟಾಟಾ ಕನ್ಸ್ಯೂಮರ್ದು ಎಷ್ಟೈತ್ರಿ, 5.82 ಐತಿ. ಅಂತಂದ್ರೆ ಎಲ್ಲಿ ವೀಕ್ಷಕರೇ ಟಾಟಾ ಕನ್ಸ್ಯೂಮರ್ ಏನು ಎಲ್ಲಕ್ಕಿಂತ ದೊಡ್ಡ ಕನ್ಸ್ಯೂಮರ್ ಪ್ರಾಡಕ್ಟ್ ಕಂಪ್ನಿ ಐತಿ. ಈಗ ಸದ್ಯ ಇದ್ರ ಪೇರ್ಸನ್ನು ಕಂಪೇರ್ ಮಾಡ್ರೆ ಇದ್ರ ಪ್ರಕಾರ ನೋಡ್ರ ಪ್ರೈಸ್ ಟು ಬುಕ್ ವ್ಯಾಲ್ಯೂ ಎರಡೂ ಸೇಮ್ ಐತಿ. ಬಟ್ PE wise ನೋಡ್ರ ಇದೇನು ಓರ್ಕ್ಲಾ ಇಂಡಿಯಾ ಲಿಮಿಟೆಡ್ ಇದೇನು MTR company ಐತಿ, ಇದ್ರದ್ದು ಕಡಿಮೆ ಐತಂತ ನಾವು ಅನ್ಬೋದು. ಅದ ಕಾರಣ ವ್ಯಾಲ್ಯೂಯೇಷನನ್ನು ಚಲೋನ ಬಿಟ್ಟಾರಂತ ನಾವು ಅನ್ಬೋದು. ಈಗ ನಾವು ಇದ್ರದ GMP ನೋಡೋಣ. ಕರೆಂಟ್ ಇದ್ರ GMP ನೋಡ್ಬೋದು 19.73% ಇದ ಲಿಸ್ಟಿಂಗ್ ಏನು ಕೊಡ್ಬೋದು ಅಂತ GMP ಹೇಳತೈತಿ. ಬಟ್ GMP ನಂಬಿ ಹೂಡಿಕೆ ಮಾಡಕ್ಕೆ ಬರಂಗಿಲ್ಲ. ಅದರ ಮೇನ್ ಏನಂತಂದ್ರೆ IPO close ಆಗೋ ತನಕ GMP ಏರಿಳಿತವನ್ನು ತೋರಿಸ್ತೈತೈತಿ. ಅದ ಕಾರಣ ನೀವು GMPಯನ್ನು ಟ್ರ್ಯಾಕ್ ಮಾಡ್ಬೇಕು. GMP ಭಾಳ ಐತೆ ಅಂತಂದ್ರೆ ನಮಗೆ ಚಲೋನ ಲಿಸ್ಟಿಂಗ್ ಕೊಡ್ತೈತೆ ಅಂತ ಗ್ಯಾರಂಟಿನೂ ಇರಂಗಿಲ್ಲ. ಅದ ಕಾರಣ ವೀಕ್ಷಕರೇ ಇದ್ರ ಮ್ಯಾಗ ನೀವು ಸ್ವಂತ ಅನಾಲಿಸಿಸ್ ಮಾಡ್ಬೇಕು. ಮೇನ್ IPO ಅವಾಗನೂ ಯಾಕೆ ಓವರ್ ಸಬ್ಸ್ಕ್ರಿಪ್ಷನ್ ಆಗ್ತೈತಿ, ಎದಕ್ಕೆ IPOನ ಹೆಚ್ಚು ಲಿಸ್ಟಿಂಗ್ ಏನು ಸಿಗ್ತೈತೆ ಅನ್ನೋಕೆ ಮೇನ್ ರೀಸನ್ ಏನಂತಂದ್ರೆ ಕಂಪ್ನಿದ ಫಂಡಮೆಂಟಲ್. ಈ ಕಂಪ್ನಿದ ಫಂಡಮೆಂಟಲ್ ಚಲೋ ಇದಾವ, ಭಾಳ ಚಲೋ ಅನ್ನಕ್ಕೆ ಬರಂಗಿಲ್ಲ. ಯಾಕಂದ್ರೆ ಏಳೈತೆ ತೋರ್ಸೈತಿ ಪ್ರಾಫಿಟ್ನಾಗ, ಕಂಟಿನ್ಯೂ ಪ್ರಾಫಿಟ್ ಏರ್ಕೊಂತನೇ ಹೋಗಿಲ್ಲ, ಒಂದ್ಸಲ ಏರೈತಿ ಒಂದ್ಸಲ ಬಿದ್ದೈತಿ. ಬಟ್ ಕಂಪ್ನಿ ಮ್ಯಾಗ ಸಾಲ ಇಲ್ಲ, ರಿಸರ್ವ್ ಚಲೋ ಐತಿ, ಅದ ಕಾರಣ ಚಲೋನ ಅಂತ ಕನ್ಸಿಡರ್ ಮಾಡ್ಬೋದಾ. ಬಟ್ ಮೇನ್ ಏನಂತಂದ್ರೆ ಇದು ಮಸಾಲೆ ಬಿಸ್ನೆಸ್ ಮಾಡ್ತೈತಿ. ಈ ಥರ MTR sambar masala, MTR puliyogare, ready to eat ವಸ್ತುಗಳು ಈ ಥರ ಎಲ್ಲ ವೀಕ್ಷಕರೇ ಕಂಪ್ನಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೈತಿ. ಅದ ಕಾರಣ ಆ ಸೆಕ್ಟರ್ನಾಗ ಗ್ರೋತ್ ಐತೋ ಇಲ್ಲೋ, ಆ ಸೆಕ್ಟರ್ನಾಗ ರೊಕ್ಕ ಆಗ್ತೈತೋ ಇಲ್ಲೋ ಅಂತ ನೀವು ಸ್ವಂತ ಅನಾಲಿಸಿಸ್ ಮಾಡ್ಬೇಕು. ಅಂದ್ರೆ ನಿಮಗೆ ಗುರ್ತಾಗ್ತೈತಿ ಈ ಕಂಪ್ನಿ ಎಷ್ಟು ಪರ್ಸೆಂಟೇಜ್ ಲಿಸ್ಟಿಂಗ್ ಕೊಡ್ಬೋದು ಏನಂತ. ಏನ್ರಿ ಇದ್ರ ಬಿಸ್ನೆಸ್ಸು ಚಲೋ ಇತ್ತು, ಕಂಪ್ನಿದು ಫಂಡಮೆಂಟಲ್ನು ಚಲೋ ಇತ್ತು, ವ್ಯಾಲ್ಯೂಯೇಷನು ಚಲೋ ಇತ್ತಂದ್ರೆ ಖಂಡಿತವಾಗಿ IPO ನಿಮಗೆ ರೊಕ್ಕ ಮಾಡಿ ಕೊಟ್ಟ ಕೊಡ್ತೈತಿ. ಅದ ಕಾರಣ ಆ ಪಾಯಿಂಟ್ಸ್ ಏನು ಹೇಳಿದ್ನಿ ಅವ ನೀವು ಸ್ವಂತ ಅನಾಲಿಸಿಸ್ ಮಾಡಿರಿ. ನಾನು ಅನಾಲಿಸಿಸ್ ಮಾಡಿ ಹೇಳ್ಬೋದಿತ್ತ, ಬಟ್ ನಾ SEBI registered research analyst ಅಥವಾ ಫೈನಾನ್ಷಿಯಲ್ ಅಡ್ವೈಸರ್ ಇಲ್ಲ. ಅದ ಕಾರಣ ನಾ ಬಾಯ್ ಮಾಡಿರಿ, ಸೆಲ್ ಮಾಡಿರಿ ಈ ಥರ ಕಾಲ್ ಕೊಡೋಕೆ ಬರಂಗಿಲ್ಲ. ಅದ ಕಾರಣ ನಿಮ್ಮದು ಸ್ವಂತ ಅನಾಲಿಸಿಸ್ ಮಾಡಿರಿ ಅಥವಾ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ದು ಅಡ್ವೈಸ್ ತೊಗೊಂಡನ ಇಂಥವೆಲ್ಲ IPOಗಳನ್ನಾಗ ಹೂಡಿಕೆ ಮಾಡಿರಿ. ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನ ಎಲ್ಲ ಡೀಟೇಲ್ದಾಗ ನಿಮ್ಗೆ ಗೊತ್ತಾಗಿರ್ಬೋದು ಈ IPO ಬಗ್ಗೆ. ಈ ವಿಡಿಯೋ ಚಲೋ ಅನ್ಸೋಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಸ್ಟಾಕ್ ಮಾರ್ಕೆಟ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.